ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ DR.MAHANTESH, ಮುಖ್ಯ ಪಶು ವೈದ್ಯಾಧಿಕಾರಿ. Shimla ಮನಾಲಿ ಕುಲ್ಲು 6 ದಿನಗಳ ಟೂರ್ನ ಯಾನಾ ಟೂರಿಸಂ ಅವರ 5ನೇ ದಿನದ ಪ್ರವಾಸದಲ್ಲಿದ್ದೇವೆ. ಇವತ್ತು ಬೆಳಗ್ಗಿಂದ ಸಂಜೆವರೆಗೂ ಏನೇನು ಮಾಡ್ತೀವಿ ಅನ್ನೋದನ್ನು ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ನಾವು ನಿನ್ನೆ ಬೆಳಿಗ್ಗೆ ಮನಾಲಿಯಿಂದ ಹೊರಟು kullu ಮಾರ್ಗವಾಗಿ Shimla ಮುಟ್ಟಿ ಈ ಕ್ಯಾಸನ್ ಬ್ಲೂ ಅನ್ನೋ ಹೋಟೆಲಲ್ಲಿ ಸ್ಟೇ ಆದ್ವಿ. ರಾತ್ರಿ ಒಳ್ಳೆ ನಿದ್ದೆ ಮಾಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಗೊಂಡು ಈಗ ಸೈಟ್ ಸೀಯಿಂಗೋಸ್ಕರ Kufri, Viceroy Lodge and Jakhoo Hill ಎಲ್ಲ ನೋಡೋಕೆ ಹೊರಟಿದ್ದೀವಿ. ಸಂಜೆ jakhoo hill ಮುಗಿಸಿ ಮಾಲ್ ರೋಡಲ್ಲಿ ಶಾಪಿಂಗ್ ಮಾಡಬೇಕಂತ ಪ್ಲ್ಯಾನನ್ನು ಇದೆ, ಬನ್ನಿ. As usual, our team girls didn't forget to perform reels. ಆತ್ಮೀಯರೇ, ಇದು ಕುಫ್ರಿ ಎಂಟ್ರೆನ್ಸ್. ಶಿಮ್ಲಾದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ರಾಷ್ಟ್ರೀಯ ಹೆದ್ದಾರಿ 22ರಲ್ಲಿದೆ. ಈ ಜಾಗನ ನಾವು ವಿಸಿಟ್ ಮಾಡೋಕ್ಕೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಹಾಗೆ ಜೂನ್ ಟು ಡಿಸೆಂಬರ್ ಒಳ್ಳೆಯ ಸಮಯ ಇರುತ್ತೆ. ಈ ಜಾಗವನ್ನು ಎನ್ಕ್ಯಾಶ್ ಮಾಡೋಕ್ಕೆ ಒಂದು ದಿನನೂ ಸಾಕಾಗಲ್ಲ, 2-3 ದಿನನೂ ಇಲ್ಲಿ ನಾವು ಸ್ಪೇರ್ ಮಾಡ್ಬೋದು. ಈ ಕುಫ್ರಿಗೆ ಕುಫ್ರಿ ಅಂತ ಹೆಸರು ಯಾಕೆ ಬಂತು ಅಂದರೆ, ಲೋಕಲ್ ಲ್ಯಾಂಗ್ವೇಜಲ್ಲಿ ಕುಫ್ರ್ ಅಂದರೆ ಲೇಕ್ ಅಂತ ಅರ್ಥ. ಕುಫ್ರಿಯನ್ನು ಈ ಜಾಗದ ಬಗ್ಗೆ ಜಗತ್ತಿನ ಜನರಿಗೆ ಅರಿವಿರಲಿಲ್ಲ. 1819ರಲ್ಲಿ ಬ್ರಿಟಿಷರು ಈ ಜಾಗವನ್ನು ಜಗತ್ತಿಗೆ ಪರಿಚಯಿಸಿದರು. This Kufri was once the part of Nepal. This Kufri is equipped with various riders, pools, Chini bungalow, which is famous for statues and architecture. Kufri has a Himalayan wildlife zoo which hosts antelope, felines, birds. Here you can avail trekking, camping, zip lining, yak ride, skiing and so many hotels to stay. ಬನ್ನಿ, ಈ ಕುಫ್ರಿಯನ್ನು ನಾವು ಹೇಗೆಲ್ಲ ಎನ್ಕ್ಯಾಶ್ ಮಾಡಿದ್ವಿ ಅನ್ನೋದನ್ನು ಹೇಳ್ತೇನೆ. ನಾವೀಗ ಕುಫ್ರಿಗೆ ಹೋಗೋಕ್ಕೋಸ್ಕರ ಹಾರ್ಸ್ ರೈಡ್ ಪಾಯಿಂಟಲ್ಲಿದ್ದೀವಿ. ಟಾಪಲ್ಲಿರೋ ಕುಫ್ರಿಗೆ ಹೋಗೋಕ್ಕೋಸ್ಕರ ಸಾಕಷ್ಟು ಹಾರ್ಸ್ಗಳು ರೆಡಿ ಇದ್ದಾವೆ. ಈಗ ಇಲ್ಲಿಂದ ಸುಮಾರು 15ರಿಂದ 20 ನಿಮಿಷ ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ.
ತುಂಬಾ ಎಂತೂಸಿಯಾಸ್ಟಿಕ್ ಇದೆ ಅಂತ ಹೇಳ್ತಾರೆ. ನೋಡೋಣ ಬನ್ನಿ, let us try.
ऊपर में लेना सर, अच्छी जगह में जहाँ घूमने जा रहे।
ಹಾ ಸ್ನೇಹಿತರೆ, ಇದು manali Shimla ದ ಕುಫ್ರಿಯಿಂದ ಕೆಳಗಡೆಯಿಂದ ಮೇಲೆ ಸೈಟ್ ಸೀಯಿಂಗಿಗೋಸ್ಕರ ಇದು ಹಾರ್ಸ್ ರೈಡಿಂಗ್ ಇದು.
ವಿಡಿಯೋ ಮಾಡ್ರಿ ಸರ್.
ಸೊ ತುಂಬಾನೇ ಎಂಥೂಸಿಯಾಸ್ಟಿಕ್ ಆಗಿದೆ, ತುಂಬಾ ಖುಷಿ ಕೊಡ್ತಾ ಇದೆ, ಹಾಗೇನೆ ತುಂಬಾ ಭಯ ಆಗುತ್ತೆ. ಇಲ್ಲಿ ನಮ್ಮನ್ನ ಹಾರ್ಸ್ ರೈಡಲ್ಲಿ ತಂದು ಕೆಳಗಿಳಿಸ್ತಾರೆ. ಇಲ್ಲಿಂದ ನಾವು ಮತ್ತೆ ಮುಂದೆ kufrisnow ಪಾಯಿಂಟ್ ನೋಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಕೆಳಗಡೆ ಇಷ್ಟೆಲ್ಲ ಬೆಟ್ಟ ಗುಡ್ಡಗಳು, ಮೇಲೆಲ್ಲ ಇಲ್ಲಿ ನೆಟ್ವರ್ಕ್ ಇದೆ, ಒಳ್ಳೆ ತುಂಬ ನೆಟ್ವರ್ಕ್ ಇದೆ. ಒಂದು ಸಂತೋಷದ ವಿಷಯ ಅಂದರೆ ಎಲ್ಲೇ ಹೋದರೂ manali, kullu, Shimla ಇಲ್ಲಿ ಯಾವುದೇ ನೆಟ್ವರ್ಕ್ ಒಳ್ಳೆ ನೆಟ್ವರ್ಕ್ ಸಿಗುತ್ತೆ, ಎಲ್ಲೂ ನಮ್ಗೆ ನೆಟ್ವರ್ಕ್ ಇಶ್ಯೂಸೇ ರೈಸ್ ಆಗಲ್ಲ. ಸೊ ಎಕ್ಸ್ಪೀರಿಯನ್ಸ್ ಹಾರ್ಸ್ ರೈಡ್ ಹೇಗಿತ್ತು ಅನ್ನೋದು.
ಯಪ್ಪ, ಹಾರ್ಸ್ ರೈಡಲ್ಲಿ ಬಂದಿದ್ದಂತ ಯಾವತ್ತೂ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಒಂದೊಂದ್ಸಲ ಸಡನ್ ಸ್ನೋ ಇತ್ತು, ಇಮಿಡಿಯೇಟ್ ಡೆಡ್ ಎಂಡಲ್ಲಿ ಏನು ಬ್ಯಾರಿಕೇಡ್ಸ್ ಏನು ಇರಲಿಲ್ಲ. ಅಲ್ಲಂತೂ ಎಲ್ಲಿ ಕುದುರೆ ಜಾರಿ ಬಿದ್ದುಬಿಡ್ತೀನೋ ಅಂತ ಭಯ ಆಗ್ತಿತ್ತು. ನನ್ನ ಕುದುರೆ ಅಂತೂ ತುಂಬ ಸ್ಪೀಡಾಗಿ ಹೋಗ್ತಾಯಿತ್ತು. ಅದ್ರ ಹೆಸರು ಸೋನಿಕಾ, ಕುದುರೆ ನೇಮ್ ಸೋನಿಕಾ.
ಗ್ರಾಮ ಪಂಚಾಯತ್ ನಕ್ಡೋಲ್, ಇಲ್ಲಿಂದ ಇದು ಕುಫ್ರಿ ಎಂಟ್ರೆನ್ಸ್ ಕೊಡ್ತಾ ಇದ್ದಾರೆ. ಕನಿಷ್ಠ ಒಂದು ಚಾರ್ಜ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಇಲ್ಲಿ ಎಂಟ್ರಿಗೋಸ್ಕರ. Kufri entrance fee ₹20 per head.
ತಾವು ಗಮನಿಸ್ಬೋದು, ಕುಫ್ರಿ ಎಂಟ್ರಿ ಆಗುವಾಗ ಬಲಗಡೆ ನಮಗೆ ಯಾಕ್ ರೈಡ್ಗೆ ಅವಕಾಶ ಇತ್ತು. ಹಾಗೆ ಮುಂದೆ ಹೋಗ್ತಾ ವಿಶಾಲವಾದ ಒಂದು ಕುಫ್ರಿ ವ್ಯೂ ಪಾಯಿಂಟ್ ಸಿಗುತ್ತೆ. ಅಲ್ಲಿ ಸಾಕಷ್ಟು ಅಂಗಡಿ ಮಳಿಗೆಗಳಿವೆ, ಎಲ್ಲ ರೀತಿಯ ವಸ್ತುಗಳು ಸಿಗ್ತವೆ. ಬನ್ನಿ ಒಂದು ವ್ಯೂ ನೋಡೋಣ. ಕುಫ್ರಿ ವ್ಯೂ ಪಾಯಿಂಟಲ್ಲಿ ಒಂದು ನಾಗಮಂದಿರ ಸಹ ಇತ್ತು. ಅಲ್ಲಿ ದರ್ಶನ ಪಡೆದು ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಇಲ್ಲೇನು ನಿಮಗೆ ಅಂಗಡಿಗಳು ಕಾಣಿಸ್ತಾ ಇದೆಯಲ್ಲ, ಇದು ಕುಫ್ರಿ ಎಂಟ್ರೆನ್ಸ್ ಪಾಯಿಂಟ್. ಇದು ಈ ದಾರಿಯಲ್ಲಿ ನಾವು ಬರ್ತಾ ದಾರಿ ಉದ್ದಕ್ಕೂ ಅಂಗಡಿಗಳಿವೆ. ಹಾಗೆ ಮುಂದೆ ಕ್ರಮಿಸಿದ ಮೇಲೆ ಇಲ್ಲಿ ಸ್ವಲ್ಪ ಎತ್ತರದಲ್ಲಿ ಒಂದು ಟೆಲಿಸ್ಕೋಪಿಂಗ್ ಪಾಯಿಂಟ್ ಇದೆ. ಅಲ್ಲಿ ನಮಗೆ ದೂರದಲ್ಲಿರ್ತಕ್ಕಂಥ ಬೆಟ್ಟಗಳನ್ನು, ಗುಡ್ಡಗಳನ್ನು ಒಂದು ವ್ಯೂ ಮಾಡೋಕ್ಕೆ ಟೆಲಿಸ್ಕೋಪಿ ಒದಗಿಸ್ತಾರೆ. ಇಲ್ಲಿ ಮೇಲ್ಗಡೆ ನಾಗಮಂದಿರ ಇದೆ. ಆ ನಂತರ ಈ ದಾರಿಯಲ್ಲಿ ಹಾಗೆ ಮುಂದೆ ಹೋದರೆ ಕೆಳಗಡೆ ಫನ್ ಪಾಯಿಂಟ್ಸ್ ಇದೆ. ಅಲ್ಲಿ ಸಾಕಷ್ಟು ಫನ್ ಆ್ಯಕ್ಟಿವಿಟೀಸ್ ಇದೆ.
It's a horrible ride. Horseman has no control on horse and horses hit each other on the way. Your knees and legs will hit against wall or with other horses.
ಇದು ಕುಫ್ರಿ ಪಾಯಿಂಟಲ್ಲಿ ಟಾಪ್ ಹಿಲ್ಗೆ ತಗೊಂಡೋಗೋ ಒಂದು ಕುದುರೆ ಸವಾರಿ ತುಂಬಾನೇ ಹಾರಿಬಲ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಇದೆ. ಈ ದಾರಿ ಪೂರ್ತಿ ಕಲ್ಲಿಂದ ಕೂಡಿತ್ತು. ಸುಮಾರು 15ರಿಂದ 20 ನಿಮಿಷದ ದಾರಿ ಇದೆ ಇದು. Here we should forget all about selfies. First we should concentrate our safety.
This ride is less of an adventure and more of a dangerous. ಯಾಕಂದರೆ no helmets, no knee gears, no safety equipments. ಸ್ಟಾರ್ಟಿಂಗಲ್ಲಿ ತುಂಬ ಖುಷಿ ಇರುತ್ತೆ. ದಾರಿಲಿ ಬರ್ತಾ ಬರ್ತಾ ಆ ಕಲ್ಲಿನ ಗುಡ್ಡ ಮತ್ತು ಕೆಸರಿನ ಮಧ್ಯದಲ್ಲಿ ತುಂಬ ಭಯಾನಕ ಅನಿಸುತ್ತೆ.
ಮಾಡ್ರಿ.
ಆದಷ್ಟು ಈ ಹಾರ್ಸ್ ರೈಡಿಗೆ ಬೆಳಗ್ಗೆ 9ರಿಂದ 11 ಗಂಟೆ ಟೈಮಲ್ಲಿ ಹೋದರೆ ಒಳ್ಳೇದಿರುತ್ತೆ. ಆಮೇಲೆ ಬರ್ತಾ ಬರ್ತಾ ತುಂಬ ರಶ್ ಆಗುತ್ತೆ.
ಈ ವ್ಯಾನೇ ಕಾಣ್ತೈತ್ ನೋಡಿ.
Unfortunately, safety is so heavily compromised here.
ಎಲ್ಲರೂ ಬಾಯ್ ಮಾಡಿ, ಹಾಯ್ ಮಾಡ್ತಾರೆ.
Here the horse owners are not friendly and so rude, and we should take intense care of children here.
The horse ride will give us an amazing experience. You will see marvelous flora and fauna here.
ನಾನೊಬ್ಬ ವೆಟ್ನರಿ ಸರ್ಜನ್ ಆಗಿರೋದ್ರಿಂದ ಇಂಥ ಕುಫ್ರಿ ಅನ್ನೋ ಏರಿಯಾದಲ್ಲಿ ಒಂದು ಕ್ರಾಸ್ ಬ್ರೀಡ್ ಹಸುನ ನೋಡೋಕ್ಕೆ ತುಂಬಾ ಖುಷಿ ಆಯಿತು. ಕೆಳಗಡೆಯಿಂದ ಮೇಲ್ಗಡೆ ಬಂದ ಮೇಲೆ ಇಲ್ಲೊಂದು ICAR research station ಇದೆ, ಹಾಗೆ ಹಿಮಾಲಯನ್ ನೇಚರ್ ಪಾರ್ಕ್ ಇದೆ ಇಲ್ಲಿ. ನಾವು ಕುಫ್ರಿ ಆದಮೇಲೆ ನಾವಿಲ್ಲಿಗೆ ಬಂದಿದ್ದು ವೈಸ್ರಾಯ್ ಲಾಡ್ಜ್ ಇದು. ಇದಕ್ಕೆ ಮೂರು ಹೆಸರುಗಳಿಂದ ಕರೀತಾರೆ. ಮೊದಲನೆಯದು rashtrapati bhavan, ಎರಡನೆಯದು ವೈಸ್ರಾಯ್ ಲಾಡ್ಜ್, ಹಾಗೆಯೇ ಮೂರನೆಯದು Indian Institute of Advanced Studies.
This Viceroy Lodge is located in Observatory Hills of Shimla, formerly the residence of British Viceroy of India. Inside, ancient articles and photographies gallery is there. This Viceroy Lodge construction started in the year 1880 and completed in 1888 with 38 lakhs at that time. ಒಳಗಡೆ ಈ ವೈಸ್ರಾಯ್ ಲಾಡ್ಜ್ ಫುಲ್ ವುಡ್ ವರ್ಕ್ನಿಂದ ರೆಡಿಯಾಗಿದೆ. ಸ್ವಾತಂತ್ರ್ಯ ನಂತರ ಇದನ್ನು ರಾಷ್ಟ್ರಪತಿ ಭವನವಾಗಿ ಮಾಡಿಕೊಂಡಿದ್ರು. ರಾಷ್ಟ್ರಪತಿಗಳಾದ ಎಸ್ ರಾಧಾಕೃಷ್ಣನ್ ರವರು 2 ವಾರಗಳ ಕಾಲ ಇಲ್ಲಿ ಬೇಸಿಗೆಯ ಅಧಿಕೃತ ಅಫಿಷಿಯಲ್ ಮೀಟಿಂಗ್ಗಳನ್ನು ಮಾಡ್ತಾ ಇದ್ರು. 1965ರವರೆಗೂ ಇದು ರಾಷ್ಟ್ರಪತಿ ಭವನವಾಗಿಯೇ ಇತ್ತು. ನಂತರದಲ್ಲಿ ಇದನ್ನು IIAS ಅಂದರೆ Indian Institute of Advanced Study Centre ಆಗಿ ಬದಲಾಯಿಸಲಾಯಿತು. ಒಟ್ಟಾರೆ ಇದು 1888ರಿಂದ, ಅಂದರೆ ಕನ್ಸ್ಟ್ರಕ್ಷನ್ ಮುಗಿದಾಗಿನಿಂದ 1946ರವರೆಗೂ ಸಹ ವೈಸ್ರಾಯ್ಗಳ ವಾಸಸ್ಥಳವಾಗಿಯೇ ಇತ್ತು. ನಮ್ಮ ಕರ್ನಾಟಕದ ಮೈಸೂರು ಅರಮನೆಯನ್ನು ಡಿಸೈನ್ ಮಾಡಿರ್ತಕ್ಕಂತಹ ಹೆನ್ರಿ ಇರ್ವಿನ್ ರವರೇ ಈ ವೈಸ್ರಾಯ್ ಲಾಡ್ಜನ್ನು ಸಹ ಡಿಸೈನ್ ಮಾಡಿರ್ತಾರೆ.
ಇದು ಶಿಮ್ಲಾದ ಮೇನ್ ರೋಡ್. ಇಲ್ಲಿಂದ ಮಾಲ್ ರೋಡ್ಗೆ 2 ಲಿಫ್ಟ್ಗಳಲ್ಲಿ ನಾವು ಹೋಗಬೇಕಾಗುತ್ತೆ. ದೊಡ್ಡವರಿಗೆ 20 ರೂಪಾಯಿ ಆದರೆ ಮಕ್ಕಳಿಗೆ 10 ರೂಪಾಯಿ ಇದೆ. ಹಾಗೆಯೇ ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಈ ಲಿಫ್ಟ್ಗಳು ಕೆಲಸ ಮಾಡ್ತವೆ. ಒಂದು ಲಿಫ್ಟಲ್ಲಿ ಬಂದರೆ ಇಷ್ಟು ಎತ್ತರಕ್ಕೆ ಬಂದಿದ್ದೀವಿ ನಾವು. ಹಾಗೆಯೇ ಇಲ್ಲಿ ಕಾಣಿಸ್ತಾ ಇರೋದು ಎರಡನೇ ಲಿಫ್ಟ್. ಇದರಲ್ಲಿ ಹೋದರೆ ಸೀದಾ ಮಾಲ್ ರೋಡ್ಗೆ ಎಂಟ್ರಿ ಕೊಡ್ತೀವಿ. ಹೀಗೆ ಎರಡನೇ ಲಿಫ್ಟಿಂದ ಹೊರಗಡೆ ಬಂದ ಮೇಲೆ ನಾವು ಮಾಲ್ ರೋಡಲ್ಲಿ ಎಂಟ್ರಿ ತಗೊಳ್ತೀವಿ. ಹೀಗೆ ಮಾಲ್ ರೋಡಿಂದ ಸ್ವಲ್ಪ ದೂರ ಕಾಲ್ನಡಿಗೆಯಲ್ಲಿ ಮೇಲಕ್ಕೆ ಹೋದರೆ ನಮಗೆ ರೋಪ್ ವೇ ಸಿಗುತ್ತೆ. ಅಬ್ಬಾ, ಸದ್ಯ ರೋಪ್ ವೇ ರೀಚ್ ಆದ್ವಿ. ಇಲ್ಲಿ 3ರಿಂದ 12 ವರ್ಷದ ಮಕ್ಕಳಿಗೆ 200 ರೂಪಾಯಿ ಚಾರ್ಜ್ ಮಾಡಿದರೆ ವಯಸ್ಕರರಿಗೆ 250 ರೂಪಾಯಿ ಇದೆ. ರೋಪ್ ವೇ ಈ ಕಡೆ ಇದು. This ropeway is built in the year 2017. ಇಲ್ಲಿಂದ jakhoo hill ರೀಚ್ ಆಗಬೇಕಾದ್ರೆ 8 ಕಿಲೋಮೀಟರ್ಸ್ ಇದೆ, ಆದರೆ 10 ನಿಮಿಷದಲ್ಲೇ ಮುಟ್ತೀವಿ.
ಅಲ್ಲ, ಆಂಜನೇಯ ಎಷ್ಟು ದೂರ ಕಾಣತ್ತಲ್ಲ.
On Jakhu ropeway Shimla, it's an adventurous ride.
ಅಲ್ಲ,
We can enjoy breathtaking view of Shimla hills.
ಹೋಗ್ತಾ ಇತ್ತಮ್ಮ. ಹೋಗ್ತಾ ಇತ್ ಕಣೆ, ರೂಪೆ ಹೋಗ್ತಾ ಇತ್ತಲ್ಲ.
We need not to queue or wait for a long
ಹೋಗ್ತಾ ಐತೆ, ನಮಗೆ ಅನ್ಸುತ್ತೆ.
ಈಗ ಎರಡು ಹೋಗುತ್ತೆ, ಮತ್ತೆರಡು ಬರುತ್ತೆ.
time. The cabin was clean and everybody felt safe.
6 ಗಂಟೆ ಲಾಸ್ಟ್.
ರೋಪ್ವೇಯಿಂದ ಬಂದು ಈ ದಾರಿಯಲ್ಲಿ ನಡ್ಕೊಂಡು ಹೋಗಿ ಆಂಜನೇಯನ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. This Jakhoo temple is situated in Jakhoo Hills of Shimla. Every year a festival is held in Dasara. Here 108 feet idol is there with cost of 1.5 crore, which is unveiled in 4/11/2010 by Abhishek Bachchan.
According to Ramayana, Hanuman stopped here to rest while searching Sanjeevini Buti to revive Lakshmana. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ and please subscribe my channel. Thank you one and all.